ಉಡುಪಿಯಲ್ಲಿ ಮಾಜಿ ಹಾಲಿ ಶಾಸಕರ ಮಧ್ಯೆ ಪರಿಷತ್ ಟಿಕೆಟ್ ಫೈಟ್. ರಘುಪತಿ ಭಟ್ಗೆ ಎಂಎಲ್ಸಿ ಟಿಕೆಟ್ ತಪ್ಪಿಸಿದ್ರ ಶಾಸಕ ಯಶ್ಪಾಲ್. ಜಾಲತಾಣದಲ್ಲಿ ನೈಋತ್ಯ ಪದವೀಧರ ಕ್ಷೇತ್ರದ ಬಗ್ಗೆ ಭಾರಿ ಚರ್ಚೆಯಾಗ್ತಾ ಇದೆ. ಬೆಳೆಸಿದವರಿಗೆ ಬೆನ್ನ ಹಿಂದೆ ಚೂರಿ ಹಾಕಿದ್ರು ಅಂತ ಪೋಸ್ಟ್. ರಘುಪತಿ ಭಟ್ ಯಶ್ಪಾಲ್ ಫೋಟೋ ಹಾಕಿ ಆಕ್ರೋಶ. ರಘುಪತಿ ಭಟ್ಗೆ ಯಶ್ಪಾಲ್ ಟಿಕೆಟ್ ತಪ್ಪಿಸಿದ್ರು ಅಂತ ಕಿಡಿಕಾರಲಾಗಿದೆ. ರಘುಪತಿ ಭಟ್ರನ್ನ ಸೋಲಿಸೋದಕ್ಕೆ ಯಶ್ಪಾಲ್ ಮಾಸ್ಟರ್ ಪ್ಲಾನ್ ಮಾಡಿದ್ದಾರೆ. ಭಟ್ಟರ ಸೋಲಿಗೆ ಶ್ರಮಿಸ್ತಾ ಇದ್ದಾರೆ ಯಶ್ಪಾಲ್ ಎನ್ನುವ ಪೋಸ್ಟ್ ಹಾಕಲಾಗಿದೆ. ರಾಜಕೀಯ ಗುರುವಿನ ಬೆನ್ನಿಗೆ ಚೂರಿ ಹಾಕಿದ್ರು ಅಂತ ಲೇವಡಿ ಮಾಡಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಶಿಧರ್, ಈಗ ಸಂಪರ್ಕದಲ್ಲಿದ್ದಾರೆ. ಶಶಿ, ಮಾಜಿ ಹಾಲಿ ಶಾಸಕರ ಮಧ್ಯೆ ಈ ಪರಿಷತ್ ಟಿಕೆಟ್ನ ಫೈಟ್ ಏನ್ ಜೋರಾಗಿದೆ? ನಿಜಕ್ಕೂ ಗುರು ಶಿಷ್ಯರ ಕಾಳಗ ನಡೀತಾ ಇದೆಯಾ? ಈ ಸೋಷಿಯಲ್ ಮೀಡಿಯಾ ಪೋಸ್ಟ್ಗಳು ನೋಡ್ತಾ ಇದ್ರೆ ಭಾರಿ ಕುತೂಹಲ ಮೂಡ್ತಾ ಇದೆ.
ಮುಖ್ಯವಾಗಿ ಏನಂದ್ರೆ ನೈಋತ್ಯ ಪದವೀಧರ ಕ್ಷೇತ್ರ ಅನ್ನುವಂಥದ್ದು ರಘುಪತಿ ಭಟ್ ಅವರ ಸ್ಪರ್ಧೆಯಿಂದ ಒಂದು ರೀತಿಯಲ್ಲಿ ರಂಗೇರ್ತಾ ಇದೆ ಅಂತಾನೆ ಹೇಳ್ಬೇಕು. ಪಕ್ಷೇತರವಾಗಿ ರಘುಪತಿ ಭಟ್ ಅವರು ಕಣಕ್ಕಿಳಿದಿದ್ದಾರೆ. ಸಹಜವಾಗಿ ರಘುಪತಿ ಭಟ್ ಅವರು ತನ್ನ ಪರ ಪ್ರಚಾರ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಸೊ ಈ ಸಂದರ್ಭದಲ್ಲಿ ಪಕ್ಷದಿಂದ ತನಗೆ ಆಗಿರುವಂತಹ ಕೆಲವು ನೋವುಗಳನ್ನು ಕೂಡ ಅವರು ಹಂಚಿಕೊಂಡಿದ್ದಾರೆ. ಇದು ಒಂದು ಭಾಗ. ಇನ್ನೊಂದು ಕಡೆ ಯಶ್ಪಾಲ್ ಅವರು ಸಹಜವಾಗಿ ಬಿಜೆಪಿ ಪಕ್ಷದ ಶಾಸಕರು, ಅವರು ಬಿಜೆಪಿ ಪಕ್ಷದ ಪರವಾಗಿಯೇ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಆದ್ರೆ ಎರಡು ಆ ಏನು ಇಬ್ಬರು ಎರಡು ಶಕ್ತಿ ಕೇಂದ್ರಗಳಾಗಿ ಉಡುಪಿಯಲ್ಲಿ ಏನಿದೆ ಅವರ ಬೆಂಬಲಿಗರು ಒಂದು ರೀತಿಯಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಒಂದು ಫೈಟ್ ಆರಂಭಿಸಿದ್ದಾರೆ ಅನ್ನುವಂಥದ್ದು ಬಹಳ ಗಮನ ಸೆಳೀತಾ ಇದೆ. ನೈಋತ್ಯ ಪದವೀಧರ ಕ್ಷೇತ್ರ ಅನ್ನುವಂಥದ್ದು ಕೇವಲ ಒಂದು ವಿಧಾನ ಪರಿಷತ್ ಚುನಾವಣೆಯಾಗಿ ಉಳಿದಿಲ್ಲ. ಏನು ವಿಧಾನಸಭಾ ಚುನಾವಣಾ ಸಂದರ್ಭದಲ್ಲಿ ದಾಳಿ ಪ್ರತಿದಾಳಿಗಳು ಮಾತಿನ ವಿನಿಮಯಗಳೇನಾಗುತ್ತೆ ಆ ರೀತಿಯ ಒಂದು ಚಿತ್ರಣವೇ ಉಡುಪಿಯಲ್ಲಿ ಕಂಡು ಬರ್ತಾ ಇದೆ ಅಂತಾನೆ ಹೇಳ್ಬೇಕು. ರಘುಪತಿ ಭಟ್ ಮತ್ತು yashpal suvarna ಇಬ್ರು ಕೂಡ ಆತ್ಮೀಯ ಗೆಳೆಯರು, ಜೊತೆಯಾಗಿ ರಾಜಕೀಯದಲ್ಲಿ ಬೆಳೆದು ಬಂದವರು, ಪರಸ್ಪರ ಪೂರಕವಾಗಿ ರಾಜಕೀಯ ಜೀವನವನ್ನು ರೂಪಿಸಿಕೊಂಡವರು. ಸೊ ಇಂಥ ಸಂದರ್ಭದಲ್ಲಿ ರಘುಪತಿ ಭಟ್ ಅವರಿಗೆ ಟಿಕೆಟ್ ಸಿಗಬೇಕಾಗಿತ್ತು, ಅಂತ ಸಂದರ್ಭದಲ್ಲಿ yashpal suvarna ಅವರ ಪ್ರಯತ್ನ ಇರಬೇಕಾಗಿತ್ತು ಅನ್ನುವಂಥದ್ದು ರಘುಪತಿ ಭಟ್ ಬೆಂಬಲಿಗರ ಒಂದು ಅಭಿಪ್ರಾಯ. ಯಾಕಂತಂದ್ರೆ ಇಬ್ರು ಕೂಡ ಜೊತೆಯಾಗಿ ಬೆಳೆದವರು. ಸೊ ಅವರ ಚುನಾವಣೆಗೆ ಇವರು ಬಹಿರಂಗವಾಗಿ ಓಡಾಟವನ್ನು ಮಾಡಿ ಟಿಕೆಟ್ ತಪ್ಪಿದ್ರು ಕೂಡ ಕೆಲಸ ಮಾಡಿದ್ದಾರೆ. ಅಂತ ಸಂದರ್ಭದಲ್ಲಿ yashpal suvarna ಕರಾವಳಿಯ ಪ್ರಾತಿನಿಧ್ಯದ ದೃಷ್ಟಿಯಿಂದ ರಘುಪತಿ ಭಟ್ ಅವರಿಗೆ ಟಿಕೆಟ್ ಸಿಕ್ಕುವಲ್ಲಿ ಪ್ರಯತ್ನ ಮಾಡಬೇಕಿತ್ತು ಅನ್ನುವಂಥದ್ದು ರಘುಪತಿ ಭಟ್ ಅವರ ಬೆಂಬಲಿಗರ ಆಶಯ. ಆದ್ರೆ ಇನ್ನೊಂದು ಕಡೆ yashpal suvarna ಅವರು ಹೇಳುವಂತದ್ದು ಇದು ಪಕ್ಷದ ನಿರ್ಧಾರ, ಸೊ ಪಕ್ಷದ ಪರವಾಗಿ ನಾನು ಕೆಲಸ ಮಾಡಬೇಕಾಗುತ್ತೆ, ಪಕ್ಷದ ಅಭ್ಯರ್ಥಿಯ ಪರವಾಗಿಯೇ ಕೆಲಸ ಮಾಡಬೇಕಾಗುತ್ತೆ. ರಘುಪತಿ ಭಟ್ ಅವರು ಸಾಕಷ್ಟು ಅಧಿಕಾರವನ್ನು ಅನುಭವಿಸಿದ್ದಾರೆ. ಬಿಜೆಪಿಯಲ್ಲಿ ಮೂರು ಬಾರಿ ಶಾಸಕರಾಗಿದ್ದಾರೆ, ಯುವ ಮೋರ್ಚಾದಲ್ಲಿದ್ರು, ನಗರಸಭಾ ಅಧ್ಯಕ್ಷರಾಗಿದ್ರು, ಜಿಲ್ಲಾ ಬಿಜೆಪಿ ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾಗಿದ್ರು, ನಗರಸಭಾ ಸದಸ್ಯರಾಗಿದ್ರು.
Right Shashi, right,
ಸೊ ಎಲ್ಲ ಹಿನ್ನೆಲೆಯಲ್ಲಿ ಪಕ್ಷ ಅವರಿಗೆ ಸಾಕಷ್ಟು ಅವಕಾಶವನ್ನು ಕೊಟ್ಟಿದೆ ಅನ್ನುವಂಥದ್ದು ಅವರ ಹೇಳಿಕೆ. ಸೊ ಈ ಎರಡು ಹೇಳಿಕೆಗಳನ್ನು ಇಟ್ಟುಕೊಂಡು ಬೆಂಬಲಿಗರು ಸಾಮಾಜಿಕ ಜಾಲತಾಣಗಳಲ್ಲಿ ಕಟ್ಟಾಟವನ್ನು ಮಾಡ್ತಾ ಇರುವಂತಹ ದೃಶ್ಯಗಳಿವು.
thank you so much Shashi ತಮ್ಮೆಲ್ಲ ಮಾಹಿತಿಗೆ.
Pratima.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.